Audio Jungle. Gangavathi ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಡಿಸೆಂಬರ್ 3ರಂದು ರಾಜ್ಯಾದ್ಯಂತ ವಕೀಲರ ದಿನಾಚರಣೆ ಅಂಗವಾಗಿ ಇಂದು ಗಂಗಾವತಿ ನಗರದ ಕನಕಗಿರಿ ರಸ್ತೆಯಲ್ಲಿರುವ ತಾಲೂಕು ಕ್ರೀಡಾಂಗಣದಲ್ಲಿ ವಕೀಲರ ಸಂಘದ ವತಿಯಿಂದ ವಿವಿಧ ಆಸಕ್ತ ಮತ್ತು ವಕೀಲರ ಸಂಘದ ಪದಾಧಿಕಾರಿಗಳಿಗಾಗಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಯಿತು. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಗಂಗಾವತಿ ನಗರದ ಹಿರಿಯ ನ್ಯಾಯಾಧೀಶರುಗಳಿಂದ ಈ ಒಂದು ಕ್ರೀಡಾಕೂಟಗಳಿಗೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ನಂತರ ನಮ್ಮ ಎಟಿವಿಯೊಂದಿಗೆ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರುಗಳು ಕ್ರಿಕೆಟ್ ಮತ್ತು ಕ್ರಿಕೆಟ್ ಆಟಗಳಿಂದ ಮನುಷ್ಯನ ದೇಹಕ್ಕೆ ಉತ್ತಮ ಮತ್ತು ಚಲನವಲನಗಳ ಬಗ್ಗೆ ಮನುಷ್ಯನಿಗೆ ಕ್ರೀಡೆಗಳು ಬಹಳ ಪ್ರಾಮುಖ್ಯವಾಗಿದೆ ಎಂದು ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರುಗಳು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ.
ಮಾಡ್ತಾರೆ ಒಳ್ಳೆ. ಇಲ್ಲಿ ಕಾಟಿಗಾಗಿದ್ದೆ, ಒಳ್ಳೆ ಮಾಡ್ತೀನಿ ತಡಿ. ಹ್ಞೂ.
ಸರಿ ಸರಿ. ಸರ ಸರ ಸರ್, ಇಲ್ಲಿನೂ ಭಯಪಡಿಸ್ತೀರಲ್ಲ ಸರ್ ನೀವು. ಮೆಲ್ಲಿಗೆ ಸರ್. Good bowling sir.
ಸರಿ ಸರ್, ರೆಡಿ ಸರ್.
ಪ್ರತಿ ವರ್ಷದಂತ ಈ ವರ್ಷವೂ ಸಹ ಗಂಗಾವತಿ ವಕೀಲರ ಸಂಘದವರು ಕ್ರಿಕೆಟನ್ನು ಆಯೋಜಿಸ ಬಂದರೆ ಇವು ಹೋದ ವರ್ಷಕ್ಕಿಂತ ಈ ವರ್ಷನೇ ಜಾಸ್ತಿ ಟೀಮ್ ಬಂದಿದೆ. ಅಂದರೆ ಹೋದ ವರ್ಷ 8 ಟೀಮ್ಗಳಿದ್ವು, ಈ ವರ್ಷ 10 ಟೀಮ್ಗಳಾಗಿದೆ. ಅಂದರೆ ಅದರ ಯಶಸ್ಸು ಇದ್ರ ಮೂಲಕನೇ, ಜಾಸ್ತಿ ಟೀಮ್ಗಳ ಮೂಲಕನೇ ನಮಗೆ ಗೊತ್ತಾಗ್ತಾ ಇದೆ. ಈಗ ಕ್ರಿಕೆಟ್ ಬಗ್ಗೆ ಗೊತ್ತಿರುವಂತೆ ನಮಗೀಗ ನಮ್ಮ ದೇಹದಲ್ಲಿ ಆಲ್ಮೋಸ್ಟ್ 30 ಲಕ್ಷ ಕೋಟಿ ಜೀವರಾಶಿಗಳಿರ್ತದೆ. ನಾವೀಗ ಕ್ರಿಕೆಟ್ ಆಡುವಾಗ ನಮ್ಮ ಬಾಡಿಯಲ್ಲಿ ನಾವು ಪ್ರತಿಯೊಂದು ಎಕ್ಸಸೈಸ್ ನಮ್ಮ ಪ್ರತಿಯೊಂದು ಆಗುತ್ತದೆ. ನಾವು ಕ್ರಿಕೆಟ್ ಆಡುವಾಗ ನಮ್ಮ ಎಲ್ಲ ಸೆಲ್ಸ್ಗಳು ಆ್ಯಕ್ಟಿವೇಟ್ ಸಹ ಆಗುತ್ತದೆ. ಇದರಿಂದ ತುಂಬ ಪ್ರಯೋಜನಕಾರಿ ಇದೆ. ನಾವು ದಿನನಿತ್ಯ ಓನ್ಲಿ ಆರ್ಗ್ಯುಮೆಂಟ್ಸು ಮತ್ತು ಓನ್ಲಿ ಡ್ರಾಫ್ಟ್ ಮಾಡೋದು ಅದರಲ್ಲಿ ನಿರತರಾದರೆ ನಾವು ನಮ್ಮ ಏನಾಗುತ್ತೆ ಅಂದ್ರೆ ಮೈಂಡ್ ಇನ್ನೂ ಡಿಸ್ಟರ್ಬ್ ಆಗುತ್ತದೆ. ನಾವು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಪ್ರತಿಯೊಂದು ಎಲ್ಲ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ನಾವು ಇನ್ನೂ ಚೆನ್ನಾಗಿ ಆರ್ಗ್ಯುಮೆಂಟ್ಸ್ ಜಾಸ್ತಿನೂ ಮಾಡ್ಬೋದು. ಅವರು ಬೇಕಿದ್ರೆ 5 ಗಂಟೆ ಆರ್ಗ್ಯುಮೆಂಟ್ ಮಾಡೋರು ಬೇಕಿದ್ರೆ ಒಂದು 8 ತಾಸು ಇನ್ನೂ ಹೆಚ್ಚಿಗೆ ಆರ್ಗ್ಯುಮೆಂಟ್ ಸಹ ಮಾಡ್ಬೋದು. ಇದೇ ರೀತಿ ಪ್ರತಿ ವರ್ಷವೂ ಅವರು ಕ್ರಿಕೆಟನ್ನು ಈ ರೀತಿ ಆಯೋಜಿಸ್ಕೊಂಡು ಹೋಗಲಿ. ಇನ್ನೊಂದು ಮಾತು ಅಂತ ಹೇಳಿದ್ರೆ, ಅಧ್ಯಕ್ಷರಿಗೆ ನಾವು ಪ್ರತಿ ವರ್ಷ ಅವರು ವಕೀಲರು ಇರ್ತಾರೆ ಟೀಮಲ್ಲಿ. ಇವಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತು ಪತ್ರಕರ್ತರು ಮತ್ತು ಈಗ ಡಾಕ್ಟರ್ಸ್ ಅವರುಗಳದ್ದು ಒಂದೊಂದು ಟೀಮ್ ಮಾಡಿಕೊಂಡು ಅವರು ಆ ರೀತಿ ಕ್ರಿಕೆಟ್ ಆಟ ಆಡಿದಾಗ ಇನ್ನೂ ಒಂದು ಹೆಚ್ಚಿನ ಯಶಸ್ಸು ಮತ್ತು ಒಂದು ಸಂಘಟನೆ ಕಾಣ್ಬೋದು ಅಂತ ಹೇಳ್ತಾ ಒಂದೆರಡು ಮಾತು.
ಮುಂದಿನ ಸಾರಿ ಇನ್ನೂ ಟೀಮ್ ಜಾಸ್ತಿ ಆಗಲಿ. ಬರೀ ತಾಲೂಕು ಮಟ್ಟದಲ್ಲಿ ಅಲ್ಲ, ಜಿಲ್ಲಾ ಬೇರೆ ಬೇರೆ ತಾಲೂಕಿನಿಂದನೂ ಬಂದು, ಬೇರೆ ತಾಲೂಕು ಬಾರ್ ಅಸೋಸಿಯೇಷನ್ ಅವರು ಬಂದು ಇಲ್ಲಿ ಭಾಗಿಯಾಗಿ ನಾವು ಗಂಗಾವತಿಯವ್ರು ಬೇರೆಯವ್ರ ಮಾದರಿ ಆಗೋ ಥರ ಮಾಡಲಿ ಅಂತ ಹೇಳಿ ವಕೀಲರ ಸಂಘದಲ್ಲಿ ಕೇಳ್ಕೊತಾ, ಸಾಹೇಬ್ ಹೇಳ್ದಂಗೆ ನಮಗೆ ಆರೋಗ್ಯಕ್ಕೆ ಅತಿ ಮುಖ್ಯ ಅಂತಂದ್ರೆ ಕ್ರೀಡಾ ಚಟುವಟಿಕೆ. ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಳ್ರಿ. ಗೆಲುವು ಸೋಲು ಅದು ಪರ್ಮನೆಂಟ್. ಆದರೆ ನಾ ಸೋತೆ ಗೆದ್ದೆ ಅಂತಲ್ಲ, ಒಂದು ರೀತಿಯಿಂದ ಖುಷಿಯಿಂದ ಆಟ ಆಡ್ರಿ. ಗೆದ್ದವರು ನಮ್ಮವರೇ, ಸೋತವ್ರು ನಮ್ಮವರೇ. ಎಲ್ಲರೂ ಖುಷಿಯಿಂದ ಆಟ ಆಡ್ರಿ.
ವಕೀಲರ ದಿನಾಚರಣೆ ಅಂಗವಾಗಿ ನಮ್ಮ ವಕೀಲರ ಸಂಘದಲ್ಲಿ ವಕೀಲರಿಗೋಸ್ಕರ ಆಯೋಜಿಸಲಾಗಿದ್ದ ಕ್ರಿಕೆಟ್ ಆಟವನ್ನು ಈ ದಿನದಂದು ಪ್ರಾರಂಭ ಮಾಡಿದ್ದು ಮತ್ತು ಈ ಒಂದು 10 ತಂಡಗಳು ಈ ಒಂದು ಕ್ರಿಕೆಟ್ನಲ್ಲಿ ಭಾಗವಹಿಸಿದ್ದು, ಅವರೆಲ್ಲರಿಗೂ ಶುಭವನ್ನು ಕೋರ್ತಾ ಮತ್ತು ಡಿಸೆಂಬರ್ 3ರಂದು ನಡೆತಕ್ಕಂಥ ವಕೀಲರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ನಾನು ಮುಂಚಿತವಾಗಿ ಕೂಡ ವಕೀಲರ ಸಂಘದ ಒಬ್ಬ ಸದಸ್ಯನಾಗಿ ಕೂಡ ಎಲ್ಲರಿಗೂ ವಕೀಲರ ದಿನಾಚರಣೆ ಶುಭಾಶಯಗಳನ್ನು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇನ್ ಅಡ್ವಾನ್ಸ್ ಆಗಿ ವಕೀಲರ ದಿನಾಚರಣೆಯ ಶುಭಾಶಯಗಳು. ಈ ಒಂದು sound mind in a sound body ಅಂತಾರೆ. ಸೌಂಡ್ ಬಾಡಿ ಇರಬೇಕಂದ್ರೆ ಈ ಎಕ್ಸ್ಟ್ರಾ ಕರಿಕ್ಯುಲಮ್ ವರ್ಕ್ ಇರ್ಬೇಕು ಎಲ್ಲರಿಗೆ. ಅಂದ್ರೆ ಪಠ್ಯೇತರ ಚಟುವಟಿಕೆ ಎಲ್ಲರೂ ಪಾಲ್ಗೊಳ್ಳೋದ್ರಿಂದ ಈ ದಿನ ಓದಿ ಲಾ ಓದಿ ಓದಿ ತಾವೆಲ್ಲ ಸುಸ್ತಾಗಿರ್ತೀರಿ. ಆದರೆ ಈ ಒಂದು ಎಕ್ಸ್ಟ್ರಾ ಕರಿಕ್ಯುಲಮ್ ಇದರಲ್ಲಿ ಸುಸ್ತಾದರೆ ನೀವು ಮೋಟಿವೇಟ್ ಆಗ್ತೀರಿ, ಎಲ್ಲ ನಿಮ್ಮ ಬಾಡಿ ಎಲ್ಲ ರೀಚಾರ್ಜ್ ಆಗ್ತದೆ ಅಂತ. It means service ಆಗ್ತದೆ, ಒಂಥರ ಸರ್ವಿಸ್ ಆಗಿ ತಾವೆಲ್ಲ ಆಕ್ಟಿವೇಟ್ ಆಗ್ತೀರಿ ಅಂತ ಈ ಸಂದರ್ಭ ಹೇಳ್ತಾ, ಈ ರೀತಿ ಚಟುವಟಿಕೆಗಳು ಬೇಕು ಎಲ್ಲರಿಗೂ, ಎಲ್ಲ ಮಾನವ ಜೀವಿಗಳಿಗೆ ಎಲ್ಲರಿಗೂ ಬೇಕಾಗುತ್ತದೆ. ಅಂಥ ಸಂದರ್ಭದಲ್ಲಿ ತಾವೆಲ್ಲರೂ ವರ್ಷ ವರ್ಷ ಈ ಒಂದು ಕ್ರೀಡಾ ಚಟುವಟಿಕೆ ಏರ್ಪಡಿಸೋದ್ರಿಂದ ಒಂದು ಮನೋ ಉಲ್ಲಾಸ ಹೆಚ್ಚಿಗೆ ಆಗುತ್ತದೆ. ಪರಸ್ಪರ ಆತ್ಮೀಯತೆ ಮತ್ತು ಸಮಗ್ರತೆ ಮತ್ತು ಒಂದು ಯುನಿಟಿಯನ್ನು ಬೆಳೀತೈತೆ ಅಂತ ಈ ಸಂದರ್ಭ ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ವರ್ಷ ಕೂಡ ದಿನಾಂಕ 3-12-2025ರಂದು ನಡೀತಕ್ಕಂಥ ವಕೀಲರ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಗ್ರೌಂಡಿನಲ್ಲಿ ನಮ್ಮ ವಕೀಲರಿಗಾಗಿ ಏರ್ಪಡಿಸ್ತಕ್ಕಂಥ ಕ್ರಿಕೆಟನ್ನು ನಮ್ಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿರ್ತಕ್ಕಂಥ ಸದಾನಂದ ನಾಯಕ್ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಒಂದು ಅದರ ಜೊತೆಗೆ ನಮ್ಮ ಹಳೆಕಾಯಿ ಸಾಹೇಬರು ಹಾಗೂ ನಾಗೇಶ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೊಪ್ಪಳದ ಸಂಧ್ಯಾ ಮಾದ್ನೂರ್ ಸಾಹೇಬ್ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಈ ಒಂದು ಕ್ರೀಡೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತುಂಬ ಚೆನ್ನಾಗಿ ನಮ್ಮ ವಕೀಲರೆಲ್ಲ ಸಹಾಯ ಸಹಕಾರದೊಂದಿಗೆ ಭಾಳಷ್ಟು ಉತ್ತಮವಾಗಿ ಈ ವರ್ಷ ಭಾಳ ಉತ್ಸಾಹದಿಂದ ನಡೀತಕ್ಕಂಥ ಕ್ರೀಡೆ. ಈ ಕ್ರೀಡೆಯಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಮತ್ತು ಅವರು ಒಂದು ಆತ್ಮೀಯತೆ ನಮ್ಮ ವಕೀಲರ ಸಂಘದಲ್ಲಿ ಬೆಳೀಲಿ ಅಂತ ಒಂದೊಂದು ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಸಾಹೇಬರು ಹೇಳಿದಾಗೆ ಮುಂದಿನ ವರ್ಷ ಕೂಡ ನಾವು ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನ ವಕೀಲರನ್ನು ಕರೆಸಿ ಕ್ರೀಡೆ ಮಾಡಿ, ಅದೇ ರೀತಿ ಪತ್ರಿಕೆ ಮಾಧ್ಯಮದವರಿಗೂ ಕೂಡ ಹಾಗೂ ಡಾಕ್ಟ್ರು ಇನ್ನಿತರ ಯಾವುದೇ ಸಂಘ ಸಂಸ್ಥೆ ಇದ್ರೂ ಕೂಡ ಅವ್ರು ನಾವು ಕೂಡ್ಕೊಂಡು ಮುಂದಿನ ಒಂದು ವಕೀಲ ದಿನಾಚರಣೆ ಅಂಗವಾಗಿ ನಾವು ಟೀಮ್ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಲನೆ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಮೂರು ಜನ ನ್ಯಾಯಾಧೀಶರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ, ಹಾಗೂ ಈಗ ಆಟ ಆಡ್ತಕ್ಕಂಥ ಎಲ್ಲರಿಗೂ ಶುಭ ಕೋರಿ ಒಳ್ಳೆಯದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಗಂಗಾವತಿ ನ್ಯಾಯಾಲಯದಿಂದ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ಕ್ರಿಕೆಟ್ ಫೀಲ್ಡ್ಗೆ ಇಳಿದಿದ್ದಾರೆ ಅಂದರೆ ನಿಜಕ್ಕೂ ನಮ್ಮೆಲ್ಲ ಲಾಯರ್ಸನ್ನು ಅವರೆಲ್ಲ ಎಷ್ಟು ಬೂಸ್ಟ್ ಮಾಡ್ತಾರೆ. ನಮ್ಮ health view, not only mental, ನಮ್ಮದು ಸ್ಟ್ರಾಂಗ್ನೆಸ್ ಅಷ್ಟೇ ಅಲ್ಲ, ಹೆಲ್ತ್ ಸ್ಟ್ರಾಂಗ್ನೆಸ್ಸು ಇದ್ದರೆ ಒಳ್ಳೆ ರೀತಿಯ ನ್ಯಾಯದಾನ ಮಾಡ್ತಾರೆ ವಕೀಲರು ಅನ್ನುವ ಭಾವನೆ ಇವತ್ತು ಅವರೆಲ್ಲರದ್ದು ಆಗಿದೆ. ಅದನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ನಿಜಕ್ಕೂ ನನಗೆ ಈ ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿರುವಂಥ ನಮ್ಮ ಎಲ್ಲ ನ್ಯಾಯಾಧೀಶರಿಗೆ ಮೊದಲನೇದಾಗಿ ಅವರು ಇನಾಗ್ರಲ್ ಮಾಡಿದ್ರು, ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಬಾರ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರು ಮುಸಾಲಿ ಅವರು, ಈಗಿನ ಅಧ್ಯಕ್ಷರು ನಮ್ಮ ಶರಣಪ್ಪ ನಾಯಕ್ ಅವರು, ಸೆಕ್ರೆಟ್ರಿ ಅವರು ಮಂಜುನಾಥ್ ಅವರು, ಹಾಗೆ AGP madam Banu ಅವರು, ಹಾಗೆ ಇನ್ನಿತರ ಹಿರಿಯ ಕಿರಿಯ, ನಿಜಕ್ಕೂ ಇವತ್ತು ಯಂಗ್ಸ್ಟರ್ಸ್ ಏನಿದ್ದಾರೆ ಇವರು ನಮ್ಮ ಬಾರ್ ಅಸೋಸಿಯೇಷನ್, ಬಾರ್ ಕೌನ್ಸಿಲ್ನ ಶಕ್ತಿ, ಯಂಗ್ ಲಾಯರ್ಸ್ ಅವರು ಇವತ್ತು ಇಷ್ಟೊಂದು ಸದೃಢರಾಗಿ ಇದ್ದು ಕ್ರೀಡೆಗಳಲ್ಲಿ ಭಾಗವಹಿಸಿ ಅವರು ತಮ್ಮ ಚಾಕಚಕ್ಯತೆಯನ್ನು ಕ್ರೀಡೆಯಲ್ಲಿ ಮಾತ್ರ ಅಲ್ಲ, ನ್ಯಾಯಾಲಯದಲ್ಲಿಯೂ ಕೂಡ, ನ್ಯಾಯದಾನದಲ್ಲಿಯೂ ಅವರು ಅದೇ ರೀತಿ ಭಾಗವಹಿಸ್ತಾರೆ ಅನ್ನುವ ಭಾವನೆಯೊಂದಿಗೆ ಈ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ನನ್ನ ಸಹೋದರ ನ್ಯಾಯವಾದಿ ಪ್ಲೇಯರ್ಸಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಮಹಿಳಾ ಟೀಮನ್ನು ಕೂಡ, ನಮ್ಮ ಬಾನು ಮೇಡಮ್ ಹೇಳಿದ್ರು, ಒಂದು ಮಹಿಳಾ ಕ್ರಿಕೆಟ್ ಟೀಮ್ ಕೂಡ, ಅಂದ್ರೆ ನಾವೇ ಕಾಂಪಿಟೇಟರ್ಸ್ ಆಗ್ತೀವಪ್ಪ, ಅವ್ರ ಜೊತೆ ಶಕ್ತಿ ಬಲ ಪ್ರದರ್ಶನ ಆಗಲ್ಲ. ಮಹಿಳಾ ಟೀಮನ್ನು ಕ್ರಿಕೆಟಲ್ಲಿ ಮಾಡುವ ಹಂತದಲ್ಲಿ ನಾವು ತಯಾರಿದ್ದೇವೆ, ಅಷ್ಟು ಸ್ಟ್ರೆಂತ್ ನಮ್ದಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸುತ್ತೆ. ಇಲ್ಲಿ ಸೇರಿದ ಎಲ್ಲರಿಗೂ ನನ್ನ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು, ಶುಭಾಶಯಗಳನ್ನು ಕೋರುತ್ತಾ.